ಏಡೆಡ್ ಶಾಲೆಗಳಿರ್ಬೋದು ಮತ್ತು ಅನ್ಏಡೆಡ್ ಏಡೆಡ್ ಶಾಲೆ ಮತ್ತು ಮತ್ತು ಸರ್ಕಾರಿ ಶಾಲೆ ಅಲ್ಲೂ ಕೂಡ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಸ್ಟೆಪ್ಸ್ ತಗೊಳ್ತೀವಿ ಅಂತ ಅದನ್ನು ನಂಬರ್ ಹೇಳಿಲ್ಲ. ಇದೆಲ್ಲದೂ ಕೂಡ ಬೇಕಾಗ್ತದೆ, ಯಾಕೆಂದರೆ ಇಲ್ಲಾಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಬಿದ್ದು ಬಿಡ್ತದೆ. ಅದು ಒಂದು ಭಾಗ. ಅದ್ರ ಜೊತೆಗೆ ನಾವು ಫ್ರೀ ಕರೆಂಟು, ಫ್ರೀ ನೀರು ಇದನ್ನೆಲ್ಲ ಕೊಟ್ವಿ. ಯಾಕೆ ಅಂತ ಹೇಳ್ತೀನಿ, ಇದನ್ನೆಲ್ಲ ಯಾಕೆ ಮಾಡಿರೋದಂದರೆ ಸುಮ್ಮನೆ ಶೋಕಿಗೆ ನಾವು ಮಾಡಲಿಲ್ಲ. ನಮಗೆ ಗೊತ್ತಿತ್ತು ಎಲೆಕ್ಷನ್ ಅಂತೀನಿ, ಎಕ್ಸಾಮ್ನ ನಾವು ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡ್ತೀವಿ ಅಂಥೇಳಿ ಒಂದು ಆಸೆ ಇತ್ತು. ಯಾಕೆ ಅಂತ ಹೇಳ್ತೀನಿ, ನಾನು ಹೆಚ್ಚು ಒತ್ತು ಹೇಳೋದಕ್ಕೆ ಹೋಗೋದಿಲ್ಲ, ನೀವು ದಯವಿಟ್ಟು ಅದಕ್ಕೆ ಹೆಚ್ಚು ಒತ್ತು ಕೊಡೋಕ್ಕೆ ಹೋಗ್ಬೇಡಿ. ಅವಾಗ ಏನಾಗ್ತದೆ, ನಮ್ಮ ರಾಜ್ಯದಲ್ಲಿ ಆ ಡಿವಿಷನ್ ಮಾತುಗಳು ಬರ್ತಾವೆ, ಅದಕ್ಕೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಸ್ಯಾಂಟಿಟಿ ಅಂದರೆ ಪವಿತ್ರತೆ, ಎಕ್ಸಾಮಿನೇಷನ್ನ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ಕೆಲವು ನಿರ್ಧಾರಗಳನ್ನು ನಾವು ತಗೊಳ್ಬೇಕಾಗಿತ್ತು. ಅದು ಮಾನ್ಯ ಮುಖ್ಯಮಂತ್ರಿಗಳ ಮಾರ್ಗದರ್ಶನದ ಮೇಲೆ ಹುಷಾರಾಗಿ ನೋಡಿಕೊಂಡು ಮಾಡಬೇಕಾಗ್ತದೆ. ಇಲ್ಲ ಅಂದರೆ ಮಕ್ಕಳು ಅವ್ರ ಮುಂದಿನ ಹಂತದಲ್ಲಿ ಅವ್ರ ಮುಂದೆ ಓದಬೇಕಾದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ. ಉದಾಹರಣೆಗಳು, ನನ್ನ ಪೇರೆಂಟ್ಸ್ನ ಭೇಟಿ ಮಾಡಿದ್ದೀನಿ. ಕೆಲವರು ಇಂಜಿನಿಯರ್ಸಿಗೆ ಹೋಗಿ ಸಿಕ್ಕಾಕೊಂಡಿದ್ದಾರೆ, ಡಾಕ್ಟ್ರಿಗೆ ಹೋಗಿ ಸಿಕ್ಕಾಕೊಂಡಿದ್ದಾರೆ, ಹೈಯರ್ ಸ್ಟಡೀಸ್ BComಗೆ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಯಾಕೆಂದರೆ ಎಲ್ಲೋ ಹಿಂದೆ ಮಾಡಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಅದನ್ನು ನಾನು ಎತ್ತಿ ಹಿಡಿಯೋದಕ್ಕೆ ಹೋಗೋದಿಲ್ಲ. ಅದರಿಂದ ಪಾಪ ಅವ್ರ ಭವಿಷ್ಯಕ್ಕೆ ನಾವು ತಪ್ಪು ದಾರಿಯನ್ನು ತಗೊಳ್ತಕ್ಕಂಥ ವ್ಯವಸ್ಥೆ ನನ್ನ ಇಲಾಖೆಯಲ್ಲಿ ಆಗಬಾರ್ದು ಅಂತ ನಿಟ್ಟಿನ ಮೇಲೆ ನಾವು ಮಾಡಿದ್ವಿ. ಅದು ವೆಬ್ ಕ್ಯಾಮು, ವೆಬ್ ಕಾಸ್ಟಿಂಗು ಇದೆಲ್ಲ ಮಾಡಿರೋದ್ರಿಂದ ಅದನ್ನು ಜನರಲ್ ಆಗಿ ಮಾಡಿದ್ವಿ. ಮುಂಚೆ ಏನಿತ್ತು, ಪಿಕ್ ಆ್ಯಂಡ್ ಚೂಸ್ ಥರ ಇತ್ತು. ಈಗ ಪಿಕ್ ಆ್ಯಂಡ್ ಚೂಸ್ ಅಂತ ಮಾಡಲಿಲ್ಲ, ಸ್ಟ್ಯಾಂಡರ್ಡಾಗಿ ಮಾಡಿದ್ವಿ. ಇದು ಆಬ್ವಿಯಸ್ಲಿ ರಿಸಲ್ಟಿಗೆ ಸ್ವಲ್ಪ ಎಫೆಕ್ಟ್ ಆಯಿತು, ಇಲ್ಲ ಅಂತ ಹೇಳಲ್ಲ. ನಾವು ಗ್ರೇಸನ್ನು ಕೊಟ್ವಿ. ಹಿಸ್ಟ್ರಿಯಲ್ಲಿ 20% ಯಾರು ಗ್ರೇಸ್ ಕೊಟ್ಟಿರಲಿಲ್ಲ, ನಾನು ಒಪ್ಕೋತೀನಿ. ಆದರೆ 10% ಕೊಟ್ಟಿದ್ದಾರೆ, 12% ಕೊಟ್ಟಿದ್ದಾರೆ. ಬೇರೆ ಕೋವಿಡ್ ಸಂದರ್ಭದಲ್ಲಿ 100% ಕೊಟ್ಬಿಟ್ಟಿದ್ದಾರೆ, ಯಾಕೆಂದರೆ ಯಾರೂ ಎಕ್ಸಾಮ್ ಬರೀಲಿಲ್ಲ. ಈ ಎಕ್ಸಾಮ್ ಸ್ಪೆಷಾಲಿಟಿ ನಾನು ಹೇಳ್ತೀನಿ. ಕೋವಿಡ್ ಸಂದರ್ಭದಲ್ಲಿರೋರು ಇವಾಗ SSLC ಬರೀತಾ ಇದ್ದಾರೆ, ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಬೇರೆಯವರು ಹೋದ್ಸತಿರೋರು ಕೋವಿಡ್ ಬರ್ತಿದ್ದಾರೆ, ಅದು ಬೇರೆ ಪ್ರಶ್ನೆ. ಕೋವಿಡಲ್ಲಿರೋರಿಗೆ ಆ ಟೈಮಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಎಜುಕೇಷನ್ ಸಿಗದೆ ಇದ್ದಾಗ ಅವ್ರಿಗೆಲ್ಲೋ ಒಂದು ರೀತಿಯಲ್ಲಿ ಕೊರತೆ. ಈಗ ನಾವು ಒಂದು ಟ್ಯೂಷನ್, ಅಯ್ಯೋ ಟ್ಯೂಷನ್ ಕೊಟ್ಟಿದ್ರೆ ಚೆನ್ನಾಗಿ ಓದ್ತಿದ್ನೋ ನನ್ನ ಮಗ, ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿ ಓದ್ತಿದ್ನೋ, ಇಲ್ಲ ಇನ್ನೂ ಎರಡು ಸಬ್ಜೆಕ್ಟಿಗೆ ಹೇಳ್ಕೊಟ್ಟಿದ್ರೆ ನಾವೆಲ್ಲ ಮಾತಾಡ್ತೀವಲ್ಲ, ಸೇಮ್ ಇದು it's not different. Same ಇದನ್ನು ನಾವು ಅನಾಲಿಸಿಸ್ ಮಾಡಿ ಟೆಕ್ನಿಕಲಿ ಎಲ್ಲ ಮಾಡಿದಾಗ ಒಂದು ಕಡೆಗೆ ಅಲ್ಲಿ ಕರೆಕ್ಟಾಗಿ ಅವರು 4 ವರ್ಷಕ್ಕೆ 6ನೇ ಕ್ಲಾಸ್ ಅವರು ಬರ್ತಾರೆ. ಯಾಕೆಂದರೆ 6ನೇ ಕ್ಲಾಸು 7ನೇ ಕ್ಲಾಸ್ ಭಾಳ ಇಂಪಾರ್ಟೆಂಟ್. 5ನೇ ಕ್ಲಾಸಿಂದ ಬರ್ತಾರಲ್ಲ, 5ನೇ ಕ್ಲಾಸ್ ಮೇಲೆ ಮಕ್ಕಳು ಅಲ್ಲಿವರೆಗೂ ಒಂದು ಜನರಲ್ ಇರುತ್ತೆ ಸಬ್ಜೆಕ್ಟಾಗಿ. ಈಗ ಒಂದು ಸಬ್ಜೆಕ್ಟು ಅಂದಾಗ ಡಿಸೆಕ್ಷನ್, ಒಂದು ಥಿಯರಿ ಪ್ರಾಕ್ಟಿಕಲ್ ಓದ್ತಾ ಇರ್ತೀವಿ, ಸಾರಿ ಥಿಯರಿ ಓದ್ತಾ ಇರ್ತೀವಿ, ಪ್ರಾಕ್ಟಿಕಲಿಟಿಗೆಲ್ಲ ಎಂಟ್ರಿ ಆಗ್ತಾ ಹೋಗ್ತೀವಿ. ನಿಮಗೆ ಲ್ಯಾಬು, ಸೈನ್ಸ್ ಲ್ಯಾಬು, ಈ ಎಂಟ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಕಷ್ಟ ಆಗ್ಬಿಡ್ತದೆ. ಆ ಮಕ್ಕಳು SSLC exam ತೆಗಿಬೇಕಾದ್ರೆ ಅವರ ಕೊರತೆ ಏನು, ನಮ್ಮ ಶಿಕ್ಷಣ ತಗೊಳ್ಳೋದ್ರಲ್ಲಿ ಕೊರತೆಗೆ ಅಲ್ಲಿ ಬಂದು ನ್ಯೂನತೆ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಏನು 20% ನಾವು ಕೊಟ್ಟಿದ್ದೀವಿ ಅದನ್ನು ಹಗುರವಾಗಿ ತಗೊಳ್ಳೋದು ಬೇಡ ಅಂಥೇಳಿ ನಮ್ಮ ಮಕ್ಕಳಿಗೂ ಕೂಡ ಹೇಳಿದ್ದೀನಿ. ನಾವು ಅದೇ ಟೈಮಲ್ಲಿ ನಿಮಗೆ ನೆನಪಿದೆಯಾ, 2 ಎಕ್ಸಾಮ್ ಮಾಡ್ತೀನಿ ಅಂಥೇಳಿ ನಾನು ಮುಂಚೆನೇ ಹೇಳಿದ್ದೆ. ಯಾಕೆ ಎಕ್ಸಾಮ್ ಎರಡು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಶೋಕಿಗೇನಲ್ಲ, ಅದನ್ನು ಮಾಡ್ತಾ ಇರೋದು ಈ ಥರ ತೊಂದರೆ ಆಗಬಹುದು, ಅದನ್ನು ನಾವು ಮುಂಚೆ ರೆಡಿ ಆಗಬೇಕು, ಸಪ್ಲಿಮೆಂಟ್ರಿ ಬೇಡ, ಮಕ್ಕಳಿಗೆ ವಿಶ್ವಾಸ ಕೊಡಬೇಕು, ನೀವು ಧೈರ್ಯವಾಗಿ ಎಕ್ಸಾಮಿನೇಷನ್ನ ಹೋಗಿ ಹ್ಯಾಂಡಲ್ ಮಾಡಿ. ಈಗ they are going to write just regular exams. ನಾನು ಅದಕ್ಕೆ ತಮ್ಮ ಮಾಧ್ಯಮದ ಮೂಲಕ ನಾವು ಇಲಾಖೆಯಲ್ಲೂ ಕೂಡ ಈಗಾಗಲೇ ಎಲ್ಲ ಮೆಸೇಜ್, ಈಗ ಸ್ಪೆಷಲ್ ಕ್ಲಾಸಸ್ ಇನ್ನೊಂದು ಮಂಡೆಗೆ ಫೈನಲ್ ಮೀಟಿಂಗ್ ಇಟ್ಕೊಂಡಿದ್ದೀವಿ. ಆಲ್ರೆಡಿ ಟೀಚರ್ಸ್ are ready, ಎಲ್ಲ ನಮ್ಮ ವ್ಯವಸ್ಥೆ ರೆಡಿ ಇದೆ. ಎಲ್ಲ ಕಡೆಯಲ್ಲೂ ಕೂಡ SSLC ಅವರಿಗೆ ಮತ್ತೆ ಸ್ಪೆಷಲ್ ಕ್ಲಾಸಸ್ನ, ಅಂದರೆ regular classes with mid day meal, with mid day meal ಭಾಳ ಮುಖ್ಯ. ಮಿಡ್ ಡೇ ಮೀಲ್ ಕೊಟ್ಟು ಅವ್ರಿಗೆ ಮಾಡ್ತಕ್ಕಂಥದ್ದು. ಯಾಕಂದರೆ I think June 7 ಯಾವಾಗ ಗೊತ್ತಿಲ್ಲ, ಈಗ ಅದು ಡೇಟು ಕೂಡ ಅನೌನ್ಸ್ ಮಾಡಿದ್ದಾರೆ, ಅದು ನಾನು ಮತ್ತೆ ರೀಚೆಕ್ ಮಾಡಬೇಕು ನೆಕ್ಸ್ಟ್ ಎಕ್ಸಾಮಿಗೆ, ಅದ್ರ ನೆಕ್ಸ್ಟ್ ಎಕ್ಸಾಮಿಗೆ ಕೂಡ. ಸೊ ಯಾರು 20% ಗ್ರೇಸಲ್ಲಿ ಇವಾಗ ಪಾಸ್ ಆಗಿದ್ದೀರಿ, ದಯವಿಟ್ಟು ನಾನು ಅವರಿಗೆ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ಗೋ ಆ್ಯಂಡ್ ಟೇಕ್ ಎಕ್ಸಾಮ್. ಹೇಗಿದ್ರು ಪಾಸ್ ಆಗಿದ್ದೀರಾ, ನಾವು ಸರ್ಕಾರದಿಂದ ನಿಮಗೆ ಸಹಕಾರ ಮಾಡಿದೆ, ಯಾಕೆಂದರೆ ಸ್ವಲ್ಪ ಕೆಲವು ಸ್ಟ್ರಿಕ್ಟಾಗಿ ಮಾಡಿರೋದ್ರಿಂದ ನಿಮಗೆ ತೊಂದರೆ ಆಗಿರ್ಬೋದು. ಆದರೆ ಮತ್ತೆ ಧೈರ್ಯವಾಗಿ ಹೋಗಿ ಎಕ್ಸಾಮ್ ತಗೊಂಡು ನೀವೇನು ಜಸ್ಟ್ ಪಾಸ್ ಆಗಿದ್ದೀರಿ ಅದನ್ನು ಬೀಟ್ ಮಾಡಿ. ಯಾಕೆಂದ್ರೆ ನಿಮ್ಮ ಎಕ್ಸಾಮ್ ಇದು, ನಿಮ್ಮ friendly exam, you don't have to be scared or anything. ಅದರಲ್ಲೂ ಹೆಚ್ಚು ಕಮ್ಮಿ ಆದರೆ still you are passed. So third exam ತೊಗೋಬೋದು. ಪ್ಲಸ್ ಯಾರ್ಯಾರು ಈ ಸ್ಟ್ರಿಕ್ಟ್ ಮಾಡಿದಾಗ ಎಲ್ಲಿ ನಿಮಗೆ ತೊಂದರೆ ಆಗಿದೆ, ಮಾರ್ಕ್ಸ್ ಜಾಸ್ತಿ ತೊಗೊಳಕ್ಕಾಗಿಲ್ಲ, ದಯವಿಟ್ಟು ನೀವು ತಗೊಳ್ಳಿ, ಮತ್ತೆ ಎಕ್ಸಾಮ್ ತಗೊಂಡು ನೀವು ಮಾಡಿ, ಯಾಕೆಂದರೆ ನಿಮ್ಮ ಕರ್ತವ್ಯ ಅದು. ಅದಕ್ಕೆ ನಮ್ಮ ಟೀಚರ್ಸು ಎಲ್ಲ ಕಡೆನೂ ಕೂಡ ರೆಡಿಯಾಗಿದ್ದಾರೆ. ಇದನ್ನು ನಾವು ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡ್ಬಿಟ್ವಿ, ನಮಗೆ ಈ ಥರ ಆಗಬಹುದು ಅಂತಕ್ಕಂಥದ್ದು ನಿಟ್ಟಿನ ಮೇಲೆ. ಸೊ I think ಒಂದು ಆ ಎಕ್ಸಾಮಿನೇಷನ್ನ ಪವಿತ್ರತೆ ಕಾಪಾಡೋದ್ರ ಜೊತೆಗೆ ಇವರನ್ನ ಮುಂದೆ ಹುಷಾರಾಗಿ ದಡ ಸೇರಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಮತ್ತು ಆ ಪ್ರಾಕ್ಟೀಸು ಕೂಡ ಈಗ ಬರ್ತದೆ, ಅವರಿಗೆಲ್ಲ ಸ್ಪೆಷಲ್ ಕ್ಲಾಸ್ ತೊಗೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನು ಡೇಟ್ ಎಲ್ಲ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿದ್ವಿ. ಶಿವಮೊಗ್ಗಕ್ಕೆ 3 second, third, fourth, I think 24, 24, 6 24, 6 24, 6 24 continuous ಏನೋ ಬಂದಿದೆ. Third, second, third, fourth, correct ಅಲ್ಲ ರ್ಯಾಂಕು? ಫೋರ್ತ್ ರ್ಯಾಂಕು ಸೊರಬಕ್ಕೆ, ಸಾರಿ ಸೊರಬಕ್ಕೆ 3 ಬಂದಿದೆ. ಸೊರಬಕ್ಕೆ 3, ಅದು ತುಂಬ ಲೆಕ್ಕ ಕೊಟ್ಬಿಟ್ಟಿದ್ದಾರೆ, ತಲೆ ಕೆಟ್ಟೋಗ್ಬಿಡುತ್ತೆ, ನಮಗೆ ಗೊತ್ತಾಗೋದಿಲ್ಲ, ಅದು ತುಂಬ ಇದಾವೆ ಅದರೊಳಗೆ. ಸೊ ಒಂದು ರೀತಿಯಲ್ಲಿ ಮುಂದಿನ ವರ್ಷಕ್ಕೆಲ್ಲ ನಾವು ಯಾವ ರೀತಿ ಆಗಬೇಕು, ಆಮೇಲೆ ನಾವು ಏನು ಮಾಡಿದ್ವಿ ಇವಾಗ ಅದನ್ನು CBSE ಅವರು, ಈವನ್ ಡಿಗ್ರಿ ಅವರು, ಇಂಜಿನಿಯರ್ ಅವರು, engineering the way we conduct ಎಕ್ಸಾಮಿನೇಷನ್ನ ನಾವು ಮಾಡಬೇಕು ಅಂತೇಳಿ ಆಗಲೇ ಆ ಇಲಾಖೆಯವರು ನಮ್ಮ ಟಚ್ಚಲ್ಲಿದ್ದಾರೆ. ನೀವು ಯಾವ ರೀತಿ ಮಾಡಿದ್ರಿ, ಅದಕ್ಕೆ ಎಷ್ಟು ಖರ್ಚಾಯಿತು, ನಾವು ಯಾವ ರೀತಿ, ಅದಕ್ಕೆ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ರಿತೇಶ್ ಅವ್ರು ಹೇಳ್ತಾ ಇದ್ರು, ಸರ್ can we ಅವರಿಗೆ ಕೊಡ್ಬೋದಾ ಈ ಥರ ಮಾಹಿತಿಯನ್ನು, ದಯವಿಟ್ಟು ಕೊಡಿ ಅಂದೆ.
ಯಾಕೆಂದರೆ ನಮ್ಮ ಮಕ್ಕಳನ್ನ ನಾವು ಫಸ್ಟೇ ಒಳ್ಳೆ ರೀತಿಯಲ್ಲಿ ನಾವು ಕರ್ಕೊಂಡು ಹೋಗಬೇಕೇ ಹೊರತು, ನೀವು ದಯವಿಟ್ಟು ಕೊಡಿ, ಅವ್ರವ್ರಿಗೆ ಅವ್ರವ್ರ ಇಲಾಖೆ ಗೊತ್ತಿರುತ್ತೆ, ಅವ್ರು ಎಲ್ಲ ಎಕ್ಸಾಮ್ CET ಆ ಎಕ್ಸಾಮ್ ಎಲ್ಲದಕ್ಕೂ ನಾವು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ ಅಂತೇಳಿ ಜನರಲಾಗಿ ಅವ್ರು ಹೇಳಿರೋದು. I think it's a good move. ಯಾರು ಗಾಬರಿ ಆಗೋದು ಬೇಡ, we will be friendly ಆಗಿರ್ತೀವಿ, ಮಕ್ಕಳಿಗೆ ಏನು ತೊಂದರೆ ಏನಿಲ್ಲ. ಫೇಲ್ ಆಗಿರೋ ಮಕ್ಕಳಿಗೆ ಮತ್ತೆ ಅವ್ರಿಗೆ ಅವಕಾಶ ಇರೋದ್ರಿಂದ ಮತ್ತೆ ಇವಾಗ ಅವಕಾಶನ ತಗೊಳ್ಳಿ. ಶಾಲೆಗಳಿದ್ದಾವೆ, ಸ್ಪೆಷಲ್ ಕ್ಲಾಸಸ್ಸು ನಾವು ಇನ್ನೊಂದು ಹೇಳಿದ್ದೀವಿ, ರೆಗ್ಯುಲರ್ ಕ್ಲಾಸು ಮತ್ತೆ ಯಾರಾದರೂ SDMC ಅವ್ರು ತೀರ್ಮಾನ ಮಾಡಿ ಇಲ್ಲ ನಮ್ಮ ಊರಲ್ಲಿ, ಯಾಕಂದರೆ 78 75 ಶಾಲೆಗಳು ಝೀರೋ ರಿಸಲ್ಟು, ಅಂದರೆ ಕಂಪ್ಲೀಟ್ಲಿ ಎಲ್ಲ ಫೇಲ್ ಆಗೋಗಿದ್ದಾರೆ. ಹೋದ ಸತಿ 28 ಏನೋ ಇತ್ತು, ಈ ಸತಿ 75 ಆಗಿದೆ. Because of ಈ ಏನು ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗಿದೆ. ಬಟ್ ಅದು ಝೀರೋ ಅಂತ ಏನು ಬೇಡ, ಮತ್ತೆ ಎಕ್ಸಾಮ್ ಚಾನ್ಸ್ ಇದೆ. ಎಕ್ಸಾಮಿಗೆ ಅವರಿಗೆ ಟ್ರೈನಿಂಗ್ ತೊಗೊಂಡು, because it's the responsibility of teachers and the government. ನಾವು ಗೌರ್ಮೆಂಟ್ ಅವರು, ನಾನು ಪಾಠ ಹೇಳ್ಕೊಡಲ್ಲ, ನಾನು ಮಿನಿಸ್ಟರ್ ಆದ್ರೂ ಕೂಡ ನಾನೇನು ಪಾಠ ಹೇಳ್ಕೊಡಲ್ಲ. ನನ್ನ ಬಗ್ಗೆ, ನನ್ನ ಎಜುಕೇಷನ್ ಬಗ್ಗೆ ಟೀಕಾ ಟಿಪ್ಪಣಿ ಎಲೆಕ್ಷನ್ ಬಗ್ಗೆ ನಡೀತು. ಆದರೆ ಮಕ್ಕಳಿಗೆ ಕೊಡ್ತಕ್ಕಂಥ ಏನು ಎಜುಕೇಷನ್ ಇದೆ ಅದು ನನ್ನ ಜವಾಬ್ದಾರಿ ಆಗ್ತದೆ. ಬೆಸ್ಟ್ ಟೀಚರ್ಸ್ are ಇನ್ ಸರ್ಕಾರಿ ಶಾಲೆಯಲ್ಲಿ, they have to be best used. ಒಳ್ಳೆ ರೀತಿಯಲ್ಲಿ ಟೀಚರ್ಸ್ ಇರೋದ್ರಿಂದ ಅವ್ರನ್ನ ಚೆನ್ನಾಗಿ ಯೂಸ್ ಮಾಡಬೇಕು. ಅದು ನಮ್ಮ ಸಂಪನ್ಮೂಲ, ಅದು ಅದನ್ನು ನಾವು ಯೂಸ್ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ತಪ್ಪಾಗ್ತದೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಅದ್ರ ಜೊತೆಗೆ ನ್ಯೂನತೆ ನಾನು ಹೇಳಿದ್ದೀನಲ್ಲ, it's a long way. ಒಂದು ವರ್ಷದೊಳಗೆ ಬದಲಾವಣೆ ತರದ KPS ಶಾಲೆ, ಆನೋಟಿಯಲ್ಲೂ KPS ಶಾಲೆ I think 100% marks ಬಂತು, ಎಲ್ಲ ಪಾಸ್ ಆಗಿದ್ದಾರೆ. ಸೊ KPS ಶಾಲೆಗಳು ಇರೋದ್ರಲ್ಲಿ they are looking very good, because ಒಳ್ಳೆ ವ್ಯವಸ್ಥೆ ಇದೆ ಅಂತ. That is my target also. Next 3 ಇಯರ್ಸಲ್ಲಿ 3000 KPS ಶಾಲೆಗಳು. I think ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಸ್ವಲ್ಪ ಒತ್ತನ್ನು ಹಾಕಬೇಕಾಗತ್ತೆ. ನಾವೇನು ಇಟ್ಕೊಂಡಿದ್ವಿ ಅಪೇಕ್ಷೆ, ಅದಕ್ಕಿನ್ನೂ ಸಹಕಾರವನ್ನು ಕೊಟ್ಟರೆ ಸ್ವಲ್ಪ ಸ್ಪೀಡಪ್ ಮಾಡ್ತೀನಿ ನಾನು ಪ್ರೋಸೆಸ್ನ ಅಂತ ಹೇಳಿ ಕೇಳಬೇಕಂತ ಇದ್ದೀನಿ. ಏನು ತೊಂದರೆ ಆಗಲ್ಲ, ಮಕ್ಕಳಿಗೆ ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಸರ್, ಶಿವಮೊಗ್ಗ 28ನೇ ಸ್ಥಾನ ಇತ್ತು ಕಳೆದ ಬಾರಿ, ಈಗ 3 ಸ್ಥಾನಕ್ಕೆ ಬಂದಿದೆ.
ಹಾಂ, I think 28 16 20 C, ಅದಕ್ಕೆ ನಾನು ಹೇಳಿದ್ದಲ್ಲ, ಇದನ್ನು ಒರಿಜಿನಲ್ ಆಗಿ ಅಂತ ತಗೊಳ್ಳಿ ಅಷ್ಟೇ ನಾನು ಹೇಳ್ಬೋದು. ನಾನು ಭಾಳ ಡೆಪ್ತಾಗಿ ಹೋಗೋದಿಲ್ಲ. ನೀವು ವಿಶ್ಲೇಷಣೆಯನ್ನು ಮಾಡಿದ್ದೀರಿ, ಸಾಕಷ್ಟು ಚಿಂತಕರು, ಎಜುಕೇಷನ್ ಬಗ್ಗೆ ಚಿಂತಕರು ಅವರದೇ ಆಗಿರ್ತಕ್ಕಂಥ ಕಾಮೆಂಟ್ಸ್ ಕೊಟ್ಟಿದ್ದಾರೆ. It's a good move ಏನು ಮಾಡಿದ್ದಾರೆ ಇನ್ the sanctity, ಆ ಪ್ಯೂರಿಟಿ, ಪವಿತ್ರತೆ ಎಕ್ಸಾಮಿನೇಷನ್ ತಗೊಳ್ಳೋದು. ಅದಕ್ಕೆ ನಾನು ಏನೇ ಹೇಳಿದ್ರೂ ನಮ್ಮಲ್ಲೇ ಆಗಿರ್ತಕ್ಕಂಥ ನ್ಯೂನತೆಗಳನ್ನು ಮುಂದೆ ತಗೊಳ್ಳೋದ್ರ ಬದಲು ಮುಂದೆ ಹೋಗೋಣ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. And please leave it like that. ನಾನು ಇದನ್ನು ಒಳ್ಳೆ ಹಿತದೃಷ್ಟಿಯಿಂದ ಮಾತ್ರ ಮಾಡಿದ್ದೀವಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಹುಷಾರಾಗಿ ಹೇಳಿದ್ದಾರೆ, ಇಲ್ಲ ಮತ್ತು ಕೆಲವೆಲ್ಲ ಚೆನ್ನಾಗಿ ನಡಿಬೇಕು. ಈಗ 40% ಕಮಿಷನ್ ತೊಗೊಂಡ್ರಪ್ಪ, ಅದಕ್ಕೆ ಹೋಲ್ಸ್ಕೊಂಡ್ಬಿಟ್ರೆ ನಿಮಗೆ ಅರ್ಥ ಆಗುತ್ತೆ. I hope you understand ಅಲ್ಲ. ಸೊ ಅದು ನಿಲ್ಲಬೇಕು, 40% ಕಮಿಷನ್. ಇಲ್ಲಿ ಕಮಿಷನ್ ಅಂತ ಹೇಳಿ ಹೇಳಲ್ಲ, ಬೇರೆ ರೀತಿ. ಅದಕ್ಕೆ ನಾವು let us not ಚರ್ಚೆ ಮಾಡೋದು ಬೇಡ ಹೆಚ್ಚಾದ್ರೂ, ಅದು ಮಕ್ಕಳ ಮೇಲೆ ಒತ್ತಡ ಬೇರೆ ರೀತಿ ಬರ್ತದೆ, ಬರೋದು ಬೇಡ.
ನಾವು ಅವ್ರ ಬಗ್ಗೆ ಜವಾಬ್ದಾರಿಯನ್ನು ನಾವು ತಗೋತೀವಿ. ಅವ್ರಲ್ಲಿ ಎಲ್ಲಿ ಕಮ್ಮಿ ಇರುತ್ತೆ. ಈಗ ನಾನು ಸ್ವಲ್ಪ ಓದೋದ್ರಲ್ಲಿ ನಾನು ಅಷ್ಟೊಂದು ಬುದ್ಧಿವಂತ ಇರಲಿಲ್ಲ ನನ್ನ ಓದೋ ಸಂದರ್ಭದಲ್ಲಿ. ನಾನು ಅದಕ್ಕೆ ನನಗೆ 5ನೇ ಕ್ಲಾಸಿಂದ ಸೆಂಟ್ ಚಾರ್ಲ್ಸ್ ಸ್ಕೂಲಿಗೆ ಹಾಕಿದರು. ಅಲ್ಲಿ ಸ್ವಲ್ಪ ತಲೆಹರಟೆ ಕಮ್ಮಿ ಆಯಿತು. ಆಮೇಲೆ ಶಿವಮೊಗ್ಗಕ್ಕೆ ಸೇರಿಸಿ ಬೆಂಗಳೂರಲ್ಲಿ ಓದಿದೆ. ಆಮೇಲೆ ನಾನು ಫೇಲ್ ಆಗಿದ್ದೀನಿ. ಅದೇನು ಭಾಳ ಫೇಲ್ ಆಗೋದು ದೊಡ್ಡ ವಿಚಾರ ಅಲ್ಲ. ಫೇಲ್ ಆದಮೇಲೆ ನಾವು ಜವಾಬ್ದಾರಿ ತೊಗೊಂಡು ಮುಂದೆ ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನು ಬರೀ ನಾನು ಮಾಡೋದಲ್ಲ, ನನ್ನ ಪೇರೆಂಟ್ಸ್ ಮಾಡಬೇಕು, ನನ್ನ ತಂದೆ ತಾಯಿಯವರು ಮಾಡಿದರು, ನನ್ನ ಜೊತೆಗೆ ಟೀಚರ್ಸ್ ಮಾಡಿದರು, ಆ ಶಾಲೆ ಮಾಡಿದರು, ಆ ಸ್ಕೂಲ್ ಮಾಡಿದರು, ಆ ಕಾಲೇಜ್ ಮಾಡಿದರು. ಅದಕ್ಕೆ ಒಂದು ರೀತಿಯಲ್ಲಾಗಿ ಇವತ್ತು ನಿಮ್ಮ ಎದುರುಗಡೆ ಅಟ್ಲೀಸ್ಟ್ ಒಬ್ಬ ಒಳ್ಳೆ ಮನುಷ್ಯನಾಗಿ ಕೂತ್ಕೊಂಡಿದ್ದೀನಿ ನಾನು. ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ. ಅದನ್ನು ಭಾಳ ಸಂತೋಷ. ಶಿವಮೊಗ್ಗ 3ನೇ ಸ್ಥಾನಕ್ಕೆ ಬಂದಿದೆ. ಎಷ್ಟೋ ಒಂದು ಕಡೆಗೆ ಪಾಪ ಹೇಳೋರು, ನಾವೆಲ್ಲ ಕಷ್ಟಪಟ್ಟು ಓದಿಸಿ ನಮಗೆಲ್ಲೋ ಒಂದು ರೀತಿಯಲ್ಲಿ ಹಿಂದೆ ಆಗಿದೆ ಅನ್ನೋದನ್ನ ಹೇಳ್ಕೊಳ್ಳಾರದೆ ಹೇಳೋರು. ಅದನ್ನ ಅದಕ್ಕೆ ಮಾತಾಡದೆ ನಾವು ಕೆಲಸ ಕಾರ್ಯಗಳನ್ನು ಒಳ್ಳೆ ರೀತಿಯಲ್ಲಿ ಎಲ್ಲೆಲ್ಲಿ ಏನೇನು ಕೆಲಸ ಆಗಬೇಕೋ ನಾವು ಮಾಡಿದ್ದೀನಿ. ನನಗೆ ವಿಶ್ವಾಸ ಇದೆ, ನಮ್ಮ ಜೊತೆಗಿರಿ, ಮಕ್ಕಳಿಗೆ ಸಹಾಯ ಆಗ್ತಕ್ಕಂಥ ವ್ಯವಸ್ಥೆಯನ್ನು ದಯವಿಟ್ಟು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ನಮ್ಮ ಕರ್ತವ್ಯ ಇದು. ಹಳೆಯಿಂದ ಬಳವಳಿಯಾಗಿ ಬಂದಿರೋದ್ರಿಂದ ನಾವೆಲ್ಲ ಕೈ ಜೋಡಿಸಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ, ಅದೇ ನಮ್ಮ ಸಂಪನ್ಮೂಲ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ದೇಶದ ಸಂಪನ್ಮೂಲವನ್ನು ಎತ್ತಿ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಿಮ್ಮ ಸಹಕಾರವನ್ನು ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಗೋಕಾಕ ಏನು ವರ್ಷ.